ಜೈ ಶ್ರೀರಾಮ್. ಎಲ್ಲರಿಗೂ ಬೆಳಗಿನ ಶುಭೋದಯ. ಇದು ಹದಿನೈದನೇ ದಿನ. ಈಗಾಗಲೇ ನಾವು ಒಂಬೈನೂರ ಐವತ್ತು ಕಿಲೋಮೀಟರ್ನ ಕಂಪ್ಲೀಟ್ ಮಾಡಿದ್ದೀವಿ. ಇನ್ನೂ ಒಂಬೈನೂರ ಐವತ್ತು ಕಿಲೋಮೀಟರ್ ಇದೆ. ಇಲ್ಲಿಂದ ಪ್ರಯಾಣ ಹೇಗೆ ಸಾಗ, ಬೆಳಗ್ಗೆ ಆರು ಗಂಟೆಗೆ ಬಿಟ್ಟಿದ್ದೀವಿ. ಯಾವುದೇ ತೊಂದರೆಗಳು ಬರದೆ ಬೇಗ ಜರ್ನಿ ಮುಗಿಲಿ ಅಂತ ಕೋರ್ಕೊತಾ ಇದ್ದೀನಿ. ಜೈ ಶ್ರೀರಾಮ್. ಬೆಳಗ್ಗೆ ಬೆಳಗ್ಗೆನೆ ಇದು ಯಾವುದೋ ನದಿ ಎಷ್ಟು ಚೆನ್ನಾಗಿದೆ, ಹರಿ ತುಂಬ ಸಕ್ಕತ್ತಾಗಿ ಹರಿತಾ ಇದೆ. ಇದನ್ನ ನೋಡಿಕೊಂಡು ಹಾಗೆ ಮುಂದೆ ಸಾಗ್ತಾ ಇದ್ದೀವಿ. ಈ ಬ್ರಿಡ್ಜ್ ಮೇಲೆ ಈ ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಚೆನ್ನಾಗಿದೆ ನೋಡಿ ಸೂರ್ಯ. ಈಗ ತಾನೇ ಸೂರ್ಯಾಸ್ತ ಆಗ್ತಾ ಇದ್ದಾನೆ. ಇದನ್ನಾದ್ರೆ ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಬೆಳಗ್ ಬೆಳಗ್ಗೆನೆ ಬೈವಾಪುರ್ ಮಹಾರಾಷ್ಟ್ರದಲ್ಲಿ ಹೋಗ್ತಾ ಇದ್ದೀವಿ. ಸ್ವಲ್ಪ ಅಪ್ಪಿದೆ ಅಷ್ಟೇ, ಬಟ್ ಗಾಳಿ ಮಾತ್ರ ಫುಲ್ಲು ನಮ್ಮನ್ನ ಹಿಂದಕ್ಕೆ ತಳ್ತಾ ಇದೆ. ತುಂಬಾ ಕಷ್ಟ ಆಗ್ತಿದೆ ತುಳಿಯೋಕೆ. ನೋಡ್ಬೋದು ನೀವು ಯಾವ ತರ ಅಲ್ಲಿ ಜೆಂಡ ಮೇಲೆ ಫೋರ್ಸ್ ಬೀಳ್ತಾ ಇದೆ ಗಾಳಿದು. ಫುಲ್ಲು ಹಿಂದಕ್ಕೆ ತಳ್ಳಿಬಿಡ್ತಾ ಇದೆ ನಮ್ಮನ್ನ ಗಾಳಿ. ತುಳಿಯೋದು ತುಂಬಾ ಕಷ್ಟ ಆಗ್ತಿದೆ. ಇದೇ ತರ ಒಂದು ಮೂರ್ ಕಿಲೋಮೀಟರ್ ಇಂದ ಐತೆ ರೋಡು. ತುಳಿದೇ ಇದ್ರೆ ಮತ್ತೆ ಮುಂದಕ್ಕೆ ಹೋಗೋಕ್ಕಾಗಲ್ಲ. ಹೆಂಗಿದ್ರು ಕಷ್ಟಪಟ್ಟು ತುಳಿಬೇಕಂತ ತುಳಿತಾನೆ ಇದೆ. ನಾವು ಮಹಾರಾಷ್ಟ್ರದಾಗೆ ವಾಡ್ನರ್ ಅನ್ನೋ ವಿಲೇಜಾಗೆ ಬಂದಿದೀವಿ. ಒಂದು ಊರಿಗೆ ಒಂದು ಹೋಟ್ಲಾದ್ರೆ ಇಲ್ಲ, ಬರೀ ಇದು ಇದೊಂದು ಟೀ ಶಾಪ್ ಅನ್ನ ಇಲ್ಲ. ಇದೊಂದು ಇದು ಬಂದಿದೀವಿ ಇಲ್ಲಿಗೆ. ಬರೀ ಏನೈತೆ ನೋಡಿದು, ಬರೀ ಬೋಂಡ ಸಿಕ್ಕಿದೆ ನಮ್ಗೆ ಇವತ್ತಿನ ಟಿಫನ್ಗೆ. ಇದನ್ನ ತಿನ್ಬಿಟ್ಟು ಮತ್ತೆ ಮುಂದೆ ಹೋಗ್ಬೇಕು. ಒಂದು ಹೋಟ್ಲು ಯಾಕೆ ಹೋಟ್ಲುಗಳಿಲ್ಲ ಅಂತ ನನ್ಗೆ ಕೂಡ ಅರ್ಥ ಆಗ್ತಿಲ್ಲ. ಇಪ್ಪತ್ತು ಕಿಲೋಮೀಟರ್ ಆದ್ರೆ ಬಂದಿದೀವಿ, ಇದನ್ನೇ ತಿನ್ಕೊಂಡು ಮುಂದೆ ಹೋಗ್ಬೇಕು. ನೋಡಿ ಇದೆ ಮೆಣಸಿನ್ಕಾಯಿ, ಅದೇ ನಮ್ ಟಿಫನ್ ಇವತ್ತಿಗೆ. ಡಾಬಾಗ್ಲಾದ್ರೆ ಇದಾವೆ. ಡಾಬಾಗ್ಲಿಗೆ ಹೋದ್ರೆ ಒಂದ್ ಮೂರ್ ರೊಟ್ಟಿಗೆ ಒಂದ್ ಕರಿಗೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿನ ಬಿಲ್ ಮಾಡ್ತಾರೆ. ನಮ್ಮಂಥ ಬಡವ್ರಿಗೆಲ್ಲ ಸೆಟ್ ಆಗಲ್ಲ ಡಾಬಾಗಳು. ಏನಿದ್ರು ಇಂಥ ರೋಡ್ ಸೈಡ್ ಏನಾನ ಟಿಫನ್ ಶಾಪ್ ಇದ್ರೆ ಮಾತ್ರ ತಿನ್ಕೊಂಡು ಮುಂದೆ ಹೋಗ್ಬೇಕಷ್ಟೆ. ನಮಗೆ ನೀರು ಎಲ್ಲಿ ಸಿಕ್ಕರೆ ಅಲ್ಲಿ ಹಿಡ್ಕೊಂಡು, ಈಗ ಇಲ್ಲಿ ಟೋಲ್ ಗೇಟ್ ಹತ್ರ ನೀರು ಹಿಡ್ಕೊಂಡು ಇವಾಗ ಮುಂದೆ ಹೋಗ್ತಾ ಇದೀವಿ. ಈ ಅಣ್ಣ ಆದ್ರೆ ನಮ್ಗೆ ಹೇಳಿದ್ರು ಅಯೋಧ್ಯ. ಜೈ ಶ್ರೀರಾಮ್. ಸೊ ಫ್ರೆಂಡ್ಸ್, ಬರೀ ಬೈಕ್ ರೈಡರ್ಸ್ಗೆ ಅಷ್ಟೇನ ಸಪೋರ್ಟ್ ಮಾಡೋದು, ನಮ್ಮಂತ ಸೈಕಲ್ ರೈಡರ್ಸ್ಗೆ ಸಪೋರ್ಟ್ ಮಾಡಲ್ವಾ? ನಾವು ನಮ್ಮ ದೇಶದಲ್ಲಿರುವ ಅದ್ಭುತವಾದ ಪ್ಲೇಸ್ಗಳು ಮತ್ತೆ ಸುಂದರವಾದಂಥ ಸ್ಥಳಗಳನ್ನ ತೋರ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಸ್ವಲ್ಪ ಲೇಟ್ ಆಗ್ಬೋದು, ಬಟ್ ತುಂಬ ಕಷ್ಟ ಪಡ್ತಾ ಇದೀವಿ. ಆದಷ್ಟು ಚೆನ್ನಾಗಿರೋ ಪ್ಲೇಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ಇವಾಗ ನನ್ನ ಪ್ರಯಾಣ ಅಯೋಧ್ಯೆ ತನಕ ಸಾಗ್ತಾ ಇದೆ ಚಿಕ್ಕಬಳ್ಳಾಪುರದಿಂದ. ನೀವು ಸಪೋರ್ಟ್ ಮಾಡಿದ್ರೆ ನಮ್ಮಂಥ ಸೈಕಲ್ ರೈಡರ್ಸ್ ಕೂಡ ಖುಷಿ ಖುಷಿಯಾಗಿ ಆರಾಮಾಗಿ ಬೆಳಿಬೋದು. ನಮ್ಮ ಕಣ್ಣಿನ ನಮ್ಮ ಕನ್ನಡಿಗ ಏನಿದ್ದಾರೆ ನಮ್ಮ ಕನ್ನಡದವರು ಬೆಳೆಸ್ಬೇಕು ನಮ್ಮನ್ನು. ನಮ್ಮ ಕನ್ನಡಿಗರು ಇದ್ದಾರೆ, ಅವ್ರಿಗೆ ನಮ್ಮ ಕೋಟಿ ಕೋಟಿ ನಮನಗಳು. ಬೆಳೆಸ್ತಾರೆ ಅನ್ಕೊಂತ ನಮ್ಮ ರೈಡ್ನ ಮುಂದೆ ಸಾಗ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕಣ್ಣು ಸಮೇತ ಇದೆ ಈ ದೇವ್ರಿಗೆ.
ಜೈ ಶ್ರೀ ಆಂಜನೇಯ.
ಮತ್ತೆ ಇಲ್ಲಿ ನೋಡ್ಬೋದು, ಇದು ಏನು ಬ್ರೋ,
ಜೈ ಶ್ರೀ ಆಂಜನೇಯ.
ನಮ್ಮ ಸಾಯಿಬಾಬಾ ದೇವ್ರಿದ್ದಾರೆ. ಮತ್ತೆ ಇಲ್ಲಿ ನೋಡ್ಬೋದು ಬಂಗಿ ಬಂಗಿ ಕುಡಿತಾ ಇರ್ಬೋದು. ಓಕೆ, ಮತ್ತೆ ಇಲ್ಲಿ ಬಂದ್ರೆ ಶಿವ, ಓಂ ನಮಃ ಶಿವಾಯ. ಇಲ್ಲಿ ತ್ರಿಶೂಲವಿದೆ. ಹಾಗೆ ಇಲ್ಲಿ ನಮ್ಮ ನಂದಿ ನಂದಿ ನೋಡ್ಬೋದು, ನಂದಿ ಇದೆ. ಸಪೋರ್ಟ್ ಮಾಡಿ ಬ್ರೋ, ಸೈಕಲ್ ರೈಡರ್ಸ್ ಕೂಡ ಬೆಳೆಸಿ. ನಮ್ಮ ಇಂಡಿಯಾದಾಗೆ ಸೈಕಲ್ ರೈಡ್ ಮಾಡಿದ್ರೇನೆ ಪೊಲ್ಯೂಷನ್ ಹೋಗುತ್ತೆ. ಜೈ ಶ್ರೀರಾಮ್. ಬ್ರದರ್ಸ್, ಯಾರ್ಯಾರು ಗಾಡಿಗಳನ್ನ ಓಡಿಸಿರೋ ತುಂಬಾ ಹುಷಾರಾಗಿ ಓಡಿಸಿ. ಯಾಕಂದ್ರೆ ನಮಗೆ ಲೈಫ್ ಅನ್ನೋದು ಒಂದೇ ಸತಿ ಸಿಗೋದು, ಅದನ್ನ ಸದುಪಯೋಗ ಮಾಡಿಸ್ಕೋಬೇಕಲ್ವಾ. ನೋಡಿ ಇಲ್ಲಿ ಯಾವ್ದೋ ಲಾರಿ ಟಿಪ್ಪರ್ ಬಿದ್ದೋಗಿದೆ. ತುಂಬಾ ಕೇರ್ಫುಲ್ ಆಗಿ ಓಡಿಸ್ಬೇಕು. ಇಂಥವನ್ನ ನಾವು ತುಂಬಾ ನೋಡಿದ್ವಿ ಹಿಂದೆ, ಆದ್ರೆ ವಿಡಿಯೋ ಮಾಡ್ಲಿಲ್ಲ. ತುಂಬಾ ಕೇರ್ಫುಲ್ ತಗೊಂಡು ಓಡಿಸಿ. ನಮಗೂ ಕೂಡ ಈ ವೈಟ್ ಲೈನ್ ನ ದಾಟ್ಕೊಂಡು ಇತ್ ಕಡೆ ಬರ್ತಾ ಇದ್ದಾರೆ. ಈ ವೈಟ್ ಲೈನ್ ದಾಟ್ಕೊಂಡು ನಮ್ ಸೈಡ್ ಬರ್ತಿದ್ದಾರೆ ಲಾರಿ ಅವರು. ಸ್ವಲ್ಪ ಭಯ ಆಗ್ತಿದೆ. ಗಾಳಿಗೆ ಕೂಡ ಸೈಕಲ್ ನಾನು ಕೂಡ ಶೇಕ್ ಆಗ್ತಾ ಇದ್ದೀನಿ, ಅಷ್ಟು ಹತ್ರಕ್ಕೆ ಬರ್ತಾ ಇದ್ದಾರೆ ಲಾರಿ ಅವರು ಕೂಡ. ನಂಗೂ ಕೂಡ ಸ್ವಲ್ಪ ಭಯ ಆಗ್ತಿದೆ. ಜೈ ಶ್ರೀರಾಮ್. ನಾನಂದ್ರೆ ಇವಾಗ ನಿಮ್ಗೆ ಒಂದು ವೇಣಾ ರಿವರು, ಹಾ ಮಹಾರಾಷ್ಟ್ರದಲ್ಲಿ ಹರಿಯೋದು, ನಿಯರ್ ನಾಗ್ಪುರ್ ಇಲ್ಲಿಂದ ಎಂಬತ್ತಿದೆ. ಇದು ಬಂದ್ಬಿಟ್ಟು ವರ್ಧಾ ಅನ್ನೋ ವಿಲೇಜು. ತುಂಬಾ ಅದ್ಭುತವಾಗಿದೆ, ನೋಡ್ಬೋದು. ಅಲ್ಲಿ ಬ್ರಿಡ್ಜ್ ಕೂಡ ಕಾಣಿಸ್ತಿದೆ, ಬ್ರಿಡ್ಜು ಅಲ್ಲಿ ಇನ್ನ ಸಖತ್ತಾಗಿದೆ ವ್ಯೂ. ಬಿಸಿಲು ತುಂಬಾನೇ ಇದೆ, ಹತ್ತು ಗಂಟೆಗೆ ಕೂಡ, ಹತ್ತು ಗಂಟೆ ಆಗಿದೆ, ತುಂಬಾ ಬಿಸಿಲಿದೆ. ಅಲ್ಲಿ ನೋಡ್ತಿರ್ಬೋದು ನೀವು, ಅಲ್ಲಿ ಒಂದು ಬ್ರಿಡ್ಜ್ ಇದೆ, ಅದು ಇನ್ನ ಸಖತ್ತಾಗಿದೆ.
ಇವತ್ತು ದಿನ ಹದಿನೈದು, ಚಿಕ್ಕಬಳ್ಳಾಪುರ ಟು ಅಯೋಧ್ಯೆ ಸೈಕಲ್ ಯಾತ್ರಾ. ಟಿಫನ್ನು ಊಟ ಏನು ಸಿಗ್ತಾ ಇಲ್ಲ ಮಹಾರಾಷ್ಟ್ರಕ್ಕೆ ಎಂಟ್ರಾದ್ಮೇಲೆ. ಬೆಳಗ್ಗೆ ಒಂದು ಐದಾರು ಬೋಂಡ ತಿಂದ್ವಿ ಅಷ್ಟೇ. ಬೋಂಡನೇ ಟಿಫನ್ ಅಂದ್ಕೊಂಡು ಮುಂದಕ್ಕೆ ಬಂದು ಸ್ವಲ್ಪ ನೀರು ಮಾತ್ರ ಕುಡಿತಾ ಇದ್ವಿ. ಮತ್ತೆ ಬಿಸ್ಕೆಟ್ ಎರಡು ತಿಂದ್ಬಿಟ್ಟು ಅಷ್ಟೇ. ಇವಾಗ ಒಂದೂವರೆ ಆಗಿದೆ. ಇವಾಗ ಓಟ್ ಒಂದು ಡಾಬಾ ಸಿಕ್ಕಿದೆ, ಇಲ್ಲಿಗಾದ್ರೆ ಬಂದಿದ್ದೀವಿ. ಇಲ್ಲಿ ತುಂಬ ಕಾಸ್ಟ್ಲಿ. ಓ ಏನಿಲ್ಲ ಅಂದ್ರೆ ಒಂದು ಇನ್ನೂರು ರೂಪಾಯಿ ಆಗುತ್ತೆ ಒನ್ ಟೈಮ್ಗೆ, ಅಂದರೆ ದಿನಕ್ಕೆ ಆರುನೂರು ರೂಪಾಯಿ ಆಗುತ್ತೆ. ಇವಾಗಾದರೆ ಇದು ಆರ್ಡ್ರ್ ಮಾಡಿದ್ವಿ, ರೊಟ್ಟಿ ಮತ್ತು ದಾಲ್ ಅಂತ. ಇದನ್ನ ಮುಗಿಸ್ಕೊಂಡು ಮುಂದೆ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಇವತ್ತು ಹೋಗ್ಬೇಕು. ಬೆಳಿಗ್ಗೆ ಒಂದು ಆಕ್ಸಿಡೆಂಟ್ ನೋಡ್ದಲ್ಲ ಟಿಪ್ಪರ್ದು, ಮತ್ತೊಂದು ಆಗಿದೆ ಇಲ್ಲಿ. ಇನ್ನ ನೋಡ್ಬೋದು, ತುಂಬ ದೊಡ್ಡ ಲಾರಿ ಇದು. ಏನೋ ಕಲ್ಲಿದ್ದಲ್ಲೇ ಏನೋ ಹಾಕೊಂಡು ಹೋಗ್ತಿದೆ, ಬಿದ್ದೋಗಿದೆ. ಸ್ಕಿಡ್ಡ ಏನಾಗಿದೆ ಗೊತ್ತಿಲ್ಲ. ತುಂಬ ಹುಷಾರಾಗಿ ಹೋಗ್ಬೇಕು ನಾವಂತೂ. ಈ ಲೈನ್ ಇದೆಯಲ್ಲ, ಈ ಲೈನ್ಗಿನ್ನ ಒಳಗಡೆನೆ ಬ ಈ ಕಡೆನೇ ಬರ್ ಇನ್ನ ಈ ಕಡೆನೇ ಬರ್ತಾರೆ. ಸರಿ, ತುಂಬ ಕೇರ್ಫುಲ್ಲಾಗಿ ಹೋಗ್ಬೇಕು. ಅವರು ಕೂಡ ತುಂಬ ಹುಷಾರಾಗಿ ಓಡಿಸ್ಬೇಕು ಗಾಡಿಗಳನ್ನ. ನಾನಿವತ್ತು ಸೆನೆಗಾನು ಮಹಾರಾಷ್ಟ್ರದಲ್ಲಿರೋದು, ನಿಯರ್ ನಾಗ್ಪುರ. ಇಲ್ಲಿಂದ ನಾಗ್ಪುರ ನಲ್ವತ್ತು ಕಿಲೋಮೀಟ್ರು. ಇಲ್ಲಿಗಾದರೆ ಪೆಟ್ರೋಲ್ ಬಂಕ್ ಹತ್ರ ಬಂದು ತಲುಪಿದ್ದೀನಿ. ಇಲ್ಲೇ ಇವತ್ತು ನಾವು ಉಳ್ಕೊಳ್ಬೋದು. ಅವ್ರಿಗೆ ಪರ್ಮಿಷನ್ ತಗೊಂಡಾಯಿತು, ಕೇಳಿ ಕೊಟ್ಟಿದ್ದಾರೆ. ಇಲ್ಲಿ ಬಂದರೆ ನಮ್ಮೂರಿಗೂ ಇಲ್ಲಿಗೆ ಒಂದು ಡಿಫ್ರೆನ್ಸ್ ಏನಂದರೆ, ಕೋತಿಗಳು ಇಲ್ಲೇ ಒಂಥರ ಇದ್ದಾವೆ, ನಮ್ಮ ಕಡೆನೇ ಒಂಥರ ಇದ್ದಾವೆ. ಇಲ್ಲಿ ನೋಡ್ತೀನಿ ನೋಡಿ, ನೀವು ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಮಕ್ಕ, ಅದ್ರ ಮಕ ನೋಡಿ ಕಪ್ಪಗಿದೆ. ಕರ್ಕೊಂಡು ಹೋಗೋಕ್ಕೆ ಟ್ರೈ ಮಾಡ್ತೀನಿ. ಅದ್ಗೋ ಜಿಂಕೆ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಊರೊಳಗಡೆ ಅಂದರೆ ಹೈವೇ ಪಕ್ಕದಲ್ಲಿ ಬಂದಿದೆ. ನಾನಂತೂ ಇವಾಗ ಜಿಂಕೆಗಳನ್ನ ನೋಡ್ಸೋಕ್ಕೆ ಓಡ್ತಾ ಇರೋದು. ಜಿಂಕೆಗಳಿದ್ದಾವೆ ಇಲ್ಲಿ ಸಖತ್ತಾಗೆ, ದೊಡ್ಡ ತುಂಬ ದೊಡ್ಡದಾಗಿದ್ದಾವೆ. ಅಲ್ಲಿ ನೋಡಿ ಎಷ್ಟೊಂದು ಜಿಂಕೆಗಳಿದ್ದಾವೆ ನೋಡಿ. ಏನು ಗುರು ಅಷ್ಟೊಂದು ದೊಡ್ಡದಾಗಿದ್ದಾವೆ. ಅಷ್ಟು ತುಂಬ ಹಸುಗಳಿಗಿನ್ನ ಹೈಟ್ ಇದ್ದಾವೆ ಅವು ನೋಡೋಕ್ಕೆ. ಅಲ್ಲಿದ್ದಾವೆ ನೋಡಿ. ಎಲ್ಲ ಓಡೋದು. ಹತ್ರಕ್ಕೆ ಹೋದಂತೆ ಅವು ತುಂಬ ದೂರದಲ್ಲಿ ಹೊಲ್ಟೋಗ್ತಾ ಇದ್ದಾವೆ.
ಆ ಟ್ರೈನ್ ರೋಡ್ಗೂ ಮತ್ತು ಈ ಫಾರೆಸ್ಟ್ ಏರಿಯಾಗೂ ಎಷ್ಟು ಸಖತ್ತಾಗಿ ಸೆಟ್ ಆಗಿದೆ ಅಂದರೆ ನೀವೇ ನೋಡ್ಬೋದು. ಬೆಳಗಿನ ಶುಭೋದಯ ಎಲ್ಲರಿಗೂ. ಇದು ಹದಿನಾರನೇ ದಿನ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರ. ಇನ್ನು ನಾವು ನಿಯರ್ ನಾಗ್ಪುರದಲ್ಲಿ ಇದ್ದೀವಿ. ನೋಡ್ಬೋದು ಎಂತ ಅದ್ಭುತವಾದ ಕೆರೆ ಇದೆ ಅಂತ. ಕಾಲುವೆ ನೋಡ್ಬೋದು ಎಷ್ಟು ದೊಡ್ಡದಾಗಿದೆ. ಹೈವೇ ಪಕ್ಕ ಇರೋದು. ಆ ಕಡೆ ಕೂಡ ಇದೆ, ಆದ್ರೆ ಇಲ್ಲಿ ಮಾತ್ರ ಸೂಪರ್ ಆಗಿದೆ, ಬ್ಯೂಟಿಫುಲ್ ಆಗಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇದು ಹದಿನಾರನೇ ದಿನ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. ಇವತ್ತು ಬರೀ ಇಪ್ಪತ್ತು ಕಿಲೋಮೀಟರ್ ಬಂದಷ್ಟೇ ಕಾಲುಗಳು ಹಿಡ್ಕೊಬಿಟ್ಟಿದ್ದಾವೆ, ಮುಂದೆ ನಡಿಯಕ್ಕೆ ಕೂಡ ಆಗ್ತಾ ಇಲ್ಲ. ಸೈಕಲ್ ತುಳಿಯಕ್ಕಂತೂ ಅಸಲೇ ಆಗ್ತಿಲ್ಲ. ಇಲ್ಲಾದ್ರೆ ರೆಸ್ಟ್ ತಗೊಂತಾ ಇದೀವಿ. ಇದು ಇದು ಇದೆಯಲ್ಲ, ಇದು ಇಲ್ಲಿ ತುಂಬ ಪೈನ್ಸು, ನಡಿಯಕ್ಕೆ ಕೂಡ ಆಗ್ತಾ ಇಲ್ಲ. ತುಂಬ ರೆಸ್ಟ್ ಬೇಕಾಗುತ್ತೆ ಇವಾಗ. ಶ್ರೀರಾಮ್. ಇವಾಗಾದ್ರೆ ನಾನು ನಾಗ್ಪುರ್ಗಾದ್ರೆ ತಲುಪಿದ್ದೀನಿ ಬಂದು. ಇಲ್ಲಿನ ಆಟಗಳು ನೋಡಿದ್ರೆ ಒಂಥರ ಡಿಫ್ರೆಂಟ್ ಆಗಿದ್ದಾವೆ ನಾಗ್ಪುರಲ್ಲಿ. ನೋಡ್ತೀರಿ ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಚಿಕ್ಕದಾಗಿದ್ದಾವೆ ಆಟಗಳಂತ. ತುಂಬಾ ಕಡಿಮೆ ಕ್ವಾಲಿಟಿಯಿಂದ ಮಾಡಿರೋದು ಈ ಆಟಗಳನ್ನ. ಅಗಲ ಕೂಡ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಕಡಿಮೆ ಕ್ವಾಲಿಟಿ, ಅಗಲ ಇಲ್ಲ. ಅಗಲ ಇರ್ಬೇಕು ಮೈನ್, ಅಗಲ ಇದ್ರೇನೆ ಸ್ವಲ್ಪ ಬ್ಯಾಲೆನ್ಸ್ ಸಿಗೋದು. ನಾಗ್ಪುರ್ ಸಿಟಿ ನೀವು ನೋಡ್ತಾ ಇರುವಂತಹದ್ದು ನಾಗ್ಪುರ್ ಎಂಟ್ರೆನ್ಸ್.
ಇದನ್ನ ನೋಡ್ತಾ ಇದ್ರೆ ನಮ್ಮ ಬೆಂಗಳೂರು ಗ್ಯಾಪ್ನ ಬರ್ತೈತೆ. ಮೆಟ್ರೋ ಸಿಟಿ ರೋಡ್ ನೋಡಿ, ಮೆಟ್ರೋ ರೋಡ್ ನೋಡಿದ್ರೆ ನಮ್ಮ ಬೆಂಗಳೂರು ಗ್ಯಾಪ್ನ ಬಂದ್ಬಿಡ್ತು. ಇಲ್ಲಿ ನೋಡ್ಬೋದು ಮೆಟ್ರೋ ಸಿ ಮೆಟ್ರೋ ರೋಡ್ ಕೆಳಗಡೆ ಯಾವ ಥರ ಎಷ್ಟು ಡಿಸೈನ್ ಆಗಿ ಎಷ್ಟು ಆರ್ಟ್ ಆ್ಯಂಡ್ ಕಲ್ಚರಿಂದ ಮಾಡಿದ್ದಾರೆ ಅಂತ ಸಖತ್ತಾಗಿದೆ ಗುರು. ನೋಡು, ಅದು ಜಂಗಲ್ ಜಂಗಲ್ ಮೂವಿಯಲ್ಲಿ ನೋಡ್ಬೋದು ಅದನ್ನು ನೀವು. ಆ ಥರ ಇದೆ ಇದು. ಹೆವಿ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಇಲ್ಲಾಂದ್ರೆ ನಾನು ಹಿಂದೆ ನೋಡ್ಬೋದು ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತ.
ತುಂಬ ಅಟ್ರಾಕ್ಟಿವ್ ಆಗಿದೆ ಇದು.
ಅಲ್ಲಿ ನೋಡಿ. ಶ್ರೀರಾಮ್. ತುಂಬಾ ದಿನಗಳ ನಂತರ ನಮ್ಗೆ ಇಡ್ಲಿ ಆದ್ರೆ ಸಿಕ್ತು. ಆದ್ರೆ ಇಡ್ಲಿಗೆ ಹಾಕಿರೋದು ಏನ್ ಗೊತ್ತಾ, ತುಂಬಾ ಖುಷಿ ಆಯ್ತು ಸ್ವಲ್ಪ ಇಡ್ಲಿ ಸಿಕ್ಕಿದೆ ಅಂತ. ಆದ್ರೂ ಸ್ವಲ್ಪ ಗಟ್ಟಿ ಇದೆ. ಮತ್ತೆ ಇದಕ್ಕೆ ಕೊಬ್ಬರಿ ಎಣ್ಣೆನ ಹಾಕಿ ಮಾಡಿರೋದು. ಇದಕ್ಕೆ ಕೊಬ್ಬರಿ ಎಣ್ಣೆ, ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿದ್ದಾರೆ. ಒಂಥರ ಟೇಸ್ಟು ಚೆನ್ನಾಗಿಲ್ಲ.
ಇದು ಅದನ್ನು ಬಿಟ್ಟು ಸ್ವಲ್ಪ ಮುಂದೆ ಬಂದರೆ ಛತ್ರಪತಿ ಶಿವಾಜಿಯ ಸ್ಟ್ಯಾಚು ಎಲ್ಲ ನೋಡ್ಬೋದು.
ತುಂಬ ಬ್ಯೂಟಿಫುಲ್ ಆಗಿದೆ ನಾಗ್ಪುರ್ ನೋಡೋಕ್ಕೆ. ನೋಡ್ಬೋದು ಎಷ್ಟು ನೋಡಿ ನಮ್ಮ ಕಷ್ಟಗಳು. ನಾವು ಸರ್ವಿಸ್ ರೋಡಲ್ಲಿ ಹೋಗ್ತಾ ಇದ್ದರೆ ಮುಂದಕ್ಕೆ ದಾರಿ ಇಲ್ಲ, ಹೈವೇಗೆ ಹೋಗ್ಬೇಕು ನಾವು ಅಂತ ನಮ್ಗೆ ಗೊತ್ತಿರಲಿಲ್ಲ. ಇವಾಗ ನನ್ನ ಸೈಕಲ್ ಮತ್ತು ಪರಮೇಶ್ ಸೈಕಲು ಎತ್ತಿ ಇತ್ತ ಕಡೆ ಇಕ್ಕೊಂಡು ಹಿಂಗೆ ಹೈವೇ ಮೇಲೆ ಹೋಗಬೇಕು. ಸರ್ವಿಸ್ ರೋಡಲ್ಲಿ ಹೋದರೆ ದಾರಿ ಅಂತೂ ಇಲ್ಲ, ಅದಕ್ಕೋಸ್ಕರ ತುಂಬ ವೈಟ್ ಇತ್ತು ನನ್ನ ಸೈಕಲ್ ಅಂತೂ. ಇವಾಗ ಇಬ್ಬರು ಸೈಕಲ್ನ ಎತ್ಕೊಂಡು ಮುಂದೆ ಹೋಗೋದು. ಇವಾಗ ನೀವು ನೋಡ್ತಾ ಇರುವಂಥ ಪ್ಲೇಸು, ಯಾರ್ಯಾರು ಫ್ರೀ ಫೈರ್ ಮತ್ತು ಪಬ್ಜಿ ಗೇಮ್ಗಳನ್ನು ಆಡ್ತಾ ಇರ್ತೀರಾ ಅವ್ರಿಗೆ ಪಕ್ಕ ಗೊತ್ತಿರುತ್ತೆ ಈ ಪ್ಲೇಸ್ ಯಾವುದಂತ. ಅಲ್ಲಿಂದ ನಾನು ಕೂಡ ಫ್ರೀ ಫೈರ್ ಗೇಮ್ ಆಡ್ತಿದ್ದೆ ಮೊದಲು, ಈಗ ಆಡ್ತಿಲ್ಲ ಅಷ್ಟೇ. ಎಷ್ಟು
ಜೈ ಶ್ರೀರಾಮ್. ನಾವಿವಾಗ ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ ಮಹಾಲಕ್ಷ್ಮಿ ಜಗನ್ಮಾತಾ ಟೆಂಪಲು. ಇಲ್ಲೇ ನಾವು ನೈಟ್ ಇವತ್ತು ಸ್ಟೇ ಆಗೋದು. ಇಲ್ಲಿ ಒಳಗಡೆ ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊ.
ಇದು ಭೋಜನದ ಅಡುಗೆ.
ಜೈ ಶ್ರೀರಾಮ್. ಇವತ್ತಾದರೆ ನಾಗ್ಪುರದಲ್ಲಿ ಬ್ಯಾಡ್ ಎಕ್ಸ್ಪೀರಿಯೆನ್ಸು. ಯಾಕಂದರೆ ನಾವು ಒಂದು ಪೆಟ್ರೋಲ್ ಬಂಕಲ್ಲಿ ಆರು ಗಂಟೆಗೆ ಕೇಳಿದ್ವಿ, ಅವರು ಒಪ್ಕೊಂಡ್ರು. ಮತ್ತು ಒಬ್ಬ ಅಣ್ಣ ಬಂದುಬಿಟ್ಟು ನಿಮಗೆ ಸ್ಟೇ ಬೇಕಲ್ವಾ, ನಾನು ಕೊಡಿಸ್ತೀನಿ ಅಂದ್ಬಿಟ್ಟು ಒಂದು ಲೊಕೇಶನ್ ಹೇಳಿದ್ರು. ಅಲ್ಲಿಗೆ ನಾವು ಹೋದ್ವಿ. ಹೋಗಿದ್ದ ದೇವಸ್ಥಾನ ಅದು. ದೇವಸ್ಥಾನದಲ್ಲಿ ಹೋದರೆ ಮತ್ತು ಅಣ್ಣ ಫೋನು ಪಿಕ್ ಮಾಡಿಬಿಟ್ಟು ಯಾರನ್ನೋ ಕಳ್ಸ್ತೀನಿ ಅಂದರು. ಯಾರೂ ಕರ್ಸ್ ಯಾರೂ ಕರೆಸ್ಲಿಲ್ಲ, ಬರಲೂ ಇಲ್ಲ ಅವರು. ಆದರೆ ಆ ದೇವಸ್ಥಾನ ಪಕ್ಕದಲ್ಲಿ ಒಬ್ಬ ಅಂಗಡಿ ಅಣ್ಣ, ಇಲ್ಲಿ ಸೈಡಲ್ಲಿ ಮಲ್ಕೊಳ್ಳಿ ಪರವಾಗಿಲ್ಲ, ನಮ್ಮ ಅಂಗಡಿಯಲ್ಲಿ ಚಾರ್ಜಿಂಗ್ ಹಾಕ್ಕೋಬೋದು ಅಂತ ಹೇಳಿದ್ರು. ಸರಿ ಅಂತ ಲಗೇಜೆಲ್ಲ ಅವ್ರ ಅಂಗಡಿಯಲ್ಲಿ ಇಟ್ಟಿದ್ವಿ. ಹಾಂ, ಮತ್ತು ಟೆಂಪಲ್ ಒಳಗಡೆ ಹೋಗಿ ಊಟನ ಮಾಡ್ಕೊಬಂದ್ವಿ. ಒಂಬತ್ತು ಗಂಟೆ ಆಯ್ತು ಬರೋ ಅಷ್ಟೊತ್ತಿಗೆ. ಹಾಂ, ಬಂದಮೇಲೆ ಆ ಅಂಕಲು ಸಡನ್ನಾಗಿ ಇಲ್ಲಿ ಇರೋಂಗಿಲ್ಲ, ಹಾಂ ನೀವು ಎಲ್ಲನ ಹೋಗಿ ಹೋಟ್ಲ್ ಗೀಟ್ಲು ರೂಮ್ ಗೀಮ್ ಬುಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ನಮಗೆ ಸಡನ್ನಾಗಿ ಒಂಬತ್ತು ಗಂಟೆಯಲ್ಲಿ ಎಲ್ಲಿಗೆ ಹೋಗ್ಬೇಕಪ್ಪ ಅಂತ ಮತ್ತೆ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ನಾವು ಎಲ್ಲಿ ಕೇಳಿದ್ವಿ ಪೆಟ್ರೋಲ್ ಬಂಕು, ಅಲ್ಲಿಗೆ ಮತ್ತೆ ಒಂದು ಒಂದು ನಾಲ್ಕು ಕಿಲೋಮೀಟ್ರ್ ಮತ್ತೆ ರಿಟರ್ನ್ ತುಳ್ಕೊಬಂದು ಅವ್ರನ್ನೇ ಕೇಳಿದ್ರೆ ಅವ್ರು ಕೊಟ್ಟರು. ಸೊ ಇವಾಗ ಇಲ್ಲಿಗೆ ಬಂದಿದ್ದೀವಿ. ಇಲ್ಲೇ ಇವತ್ತು ಸ್ಟೇ ಆಗೋದು. ತುಂಬ ಬ್ಯಾಡ್ ಎಕ್ಸ್ಪೀರಿಯೆನ್ಸು. ಈ ಪೆಟ್ರೋಲ್ ಬಂಕು ಇಲ್ಲದೇ ಇದ್ದಿದ್ದರೆ ನಾವು ಎಲ್ಲಿಗೆ ಹೋಗ್ಬೇಕು ನಮಗೆ ಗೊತ್ತಿರಲಿಲ್ಲ. ಈ ವಿಡಿಯೋನ ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು. ಈ ವಿಡಿಯೋನ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ಕನ್ನಡಿಗರನ್ನ ಬೆಳೆಸಿ ಬೆಳೆಸ್ತಾ ಇದ್ದೀರಾ ಅನ್ಕೊತಾ ಇದ್ದೀನಿ, ಹೀಗೆ ಬೆಳೆಸಿ. ಜೈ ಶ್ರೀರಾಮ್. Good night, bye.